ಇವತ್ತು ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ವತಿಯಿಂದ, ನಮ್ಮ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಏನು ಇತ್ತೀಚೆಗೆ ನಮ್ಮ ಪಹಲ್ಗಾಮ್ ದಾಳಿಯಲ್ಲಿ ಮೃತರಿಗೆ ಹಾಗೂ ಪಹಲ್ಗಾಮ್ ದಾಳಿಯ ವಿರುದ್ಧವಾಗಿ ನಾವೇನು ಭಯೋತ್ಪಾದನೆಯ ವಿರುದ್ಧ ನಮ್ಮ ಯೋಧರು ಇತ್ತೀಚಿನ ದಿನಗಳಲ್ಲಿ ಹುತಾತ್ಮರಾಗಿದ್ದಾರಲ್ಲ, ಅವರ ಒಂದು ನೆನಪಿನ ಅರ್ಥದಲ್ಲಿ ನಾವಿವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಇವತ್ತು ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಸಾಹೇಬರ ಹುಟ್ಟುಹಬ್ಬ ಆಗಿದೆ. ಎರಡರ ಒಂದು ಪ್ರಯುಕ್ತವಾಗಿ ಇವತ್ತು ನಮ್ಮ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಂತಹ ರಂಜಿತ್ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಮ್ಮ ಶಶಾಂಕ್ ಅವರ ಎಲ್ಲ ನೇತೃತ್ವದಲ್ಲಿ ಒಂದು ಅದ್ಭುತವಾದಂತಹ ರಕ್ತದಾನ ಶಿಬಿರವನ್ನು
ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಯೋಧರ ಅವ್ರ ತಂದೆ ತಾಯಿ ಸಹ, ಶ್ರೀಮತಿ ಅವರು ಸಹ ಅದೇ ರೀತಿ ಅವರಿಗೆ ಸಪೋರ್ಟ್ ಕೊಡಬೇಕು. ಸಪೋರ್ಟ್ ಕೊಟ್ಟು ಅವರನ್ನು ಉತ್ತೇಜನವಾಗಿ ನೌಕರಿ ಮಾಡೋಂಥ ಭಾಗ್ಯ ಅವ್ರಿಗೆ ದೊರಕಲಿ. ಅದೇ ರೀತಿ ನೀವು ನಮ್ಮ ಎಲ್ಲರೂ ಇಲ್ಲಿ ನೀವು ಏನು ಸಹಕಾರ ಕೊಡ್ತೀರಿ, ಅದು ನಮ್ಗೆ ಅಲ್ಲಿ ಬಾರ್ಡರ್ ನಮಗೆ ಆಶೀರ್ವಾದ ಇರುತ್ತೆ. ನಿಮ್ಮ ಆಶೀರ್ವಾದ ನಮಗೆ ಸದಾ ಇರಬೇಕು. ನೀವು ಇದ್ರೆ ನಾವು ಅಲ್ಲಿ ಚೆನ್ನಾಗಿರ್ತೀವಿ, ಆಗ ರೆಡಿಯಾಗಿರ್ತೀವಿ. ಹಿಂದೆ ನೀವು ಸಪೋರ್ಟ್ ಇರಬೇಕು. ಮೀಡಿಯಾಗಾಗಲಿ, ಪ್ರತಿಯೊಬ್ಬ ಯೋಧರಾಗಲಿ, ಮತ್ತೆ ಪ್ರತಿಯೊಂದು ರೀತಿಯನ್ನು ನಿಮ್ಮ ನೋಡ್ಕೊಳ್ಳೋಂಥ ಟಿವಿ ಮಿತ್ರರಲ್ಲಿ, ಟಿವಿ ಯೋಧರಲ್ಲಿ, ಮತ್ತು ನಮ್ಮ ದೇಶದಲ್ಲಿ ನಡೆದಂಥ ಪ್ರತಿಯೊಬ್ಬ ಯೋಧರಿಗೆ ಏನಾಗಿದೆ ನೀವು ಸಹ ಅದನ್ನು ಮನಸ್ಸಲ್ಲಿಟ್ಕೊಂಡು ಪ್ರತಿಯೊಂದು ರೋಧಕವಾಗಿ ನೀವು ಸಹ ಹೋರಾಡಬೇಕು ಅಂತ ಮುದ್ದೂರವರೇ ಮತ್ತು ಪ್ರತಿಯೊಂದು ಎಲ್ಲ ಕಾರ್ಯಕರ್ತರೇ ಹಾಗೂ ಸದಸ್ಯರೇ, ನಿಮ್ಮೆಲ್ಲರಿಗೂ ನಮ್ಮ.
ಹೇಳಿ ಕೇಳ್ಕೊತಾ ಇದ್ದೀವಿ. ನಮ್ಮ ರಕ್ತದಾನ ಶಿಬಿರಕ್ಕೆ ನಿವೃತ್ತ ಯೋಧರು ಕೂಡ ಅವರ ಕುಟುಂಬ
ಕಾರ್ಯಕ್ರಮಕ್ಕೆ ಕರೆಸಿ ಎರಡು ಮಾತನ್ನಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರದ್ಧಾಂಜಲಿಯನ್ನ ರಕ್ತದಾನ ಮಾಡೋದ್ರ ಮೂಲಕ ಕೊಡಬೇಕು ಅಂತ ನಮ್ಮ ರಾಷ್ಟ್ರದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕಾಂಗ್ರೆಸ್ ಅಧ್ಯಕ್ಷರೇ, ಹಾಗೆ ಇಲ್ಲಿರ್ತಕ್ಕಂಥ ಆಯ್ಕೆಯಾಗಿರ್ತಕ್ಕಂಥ
ಶ್ರವಣಬೆಳಗೊಳ ಕ್ಷೇತ್ರದ ಯುವ ಕಾಂಗ್ರೆಸ್ನ ಅಧ್ಯಕ್ಷ ಅಂತ.